ಗಾಯ್ಸ್, ನಿಮ್ಮ ಬಳಿ ಯಾವುದಾದರೂ ಒಂದು ಲಾಂಗ್ ವೀಡಿಯೊ ಇದ್ದರೆ ಅದನ್ನು shorts video ಆಗಿ ಕನ್ವರ್ಟ್ ಮಾಡಿ ಇನ್ಸ್ಟಾಗ್ರಾಮ್ ರೀಲ್ಸ್, ಫೇಸ್ಬುಕ್ ಅಥವಾ ಯೂಟ್ಯೂಬ್ ಶಾರ್ಟ್ಸ್ ಮೇಲೆ ಅಪ್ಲೋಡ್ ಮಾಡಿ ಲಕ್ಷಾಂತರ ರೂಪಾಯಿಗಳನ್ನು ಗಳಿಸಲು ಬಯಸುತ್ತಿದ್ದರೆ ಈ ವಿಡಿಯೋ ನಿಮಗಾಗಿ. ಮೊದಲು ನೀವು ಏನು ಮಾಡಬೇಕು? ನೀವು ಶಾರ್ಟ್ಸ್ಗೆ ಕನ್ವರ್ಟ್ ಮಾಡಬೇಕಾದ ವಿಡಿಯೋದ ಲಿಂಕ್ನ ಕಾಪಿ ಮಾಡಿ. ನಂತರ ಮುಂದಿನ ಸ್ಟೆಪ್ ಅನ್ನು ಫಾಲೋ ಮಾಡಿ. ಮೊದಲು ಕ್ರೋಮ್ಗೆ ಬನ್ನಿ. ಇಲ್ಲಿ ಸರ್ಚ್ ಮಾಡಿ ವೇನ್ ವಿಡಿಯೋ. ನಂತರ ಮೊದಲನೆಯ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಇಮೇಲ್ನ ಲಾಗಿನ್ ಮಾಡಿ. ನಾನು ಮೊದಲೇ ಮಾಡಿದ್ದೀನಿ. ನಂತರ ಇಲ್ಲಿ ನಿಮ್ಮ ವಿಡಿಯೋ ಲಿಂಕ್ನ ಪೇಸ್ಟ್ ಮಾಡಿ. ಆರೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ತರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಳಗೆ ನಿಮ್ಮ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿ. ರೇಷಿಯೋನ ನೈನ್ ಬೈ ಸಿಕ್ಸ್ಟೀನ್ಗೆ ಇಡಿ. Then next ಇಲ್ಲಿ ಒನ್ ಕ್ಲಿಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ವಿಡಿಯೋ ಪ್ರೊಸೆಸಿಂಗ್ ಆಗುತ್ತದೆ. ಸ್ವಲ್ಪ ಸಮಯದ ನಂತರ ನಿಮ್ಮ ವಿಡಿಯೋ ತಯಾರಾಗಿದೆ. ಈ ಎ ಐ ನಿಮಗೆ ವೈರಲ್ ಮೂಮೆಂಟ್ಸ್ನ ಶಾರ್ಟ್ಸ್ನಲ್ಲಿ ಕನ್ವರ್ಟ್ ಮಾಡಿ ಕೊಡುತ್ತದೆ. ಇಲ್ಲಿ ನಿಮಗೆ ಯಾವ ವಿಡಿಯೋ ಬೇಕೋ ಅದನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಇಲ್ಲಿ ಕೆಳಗಡೆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮಗೆ ಕ್ಯಾಪ್ಷನ್ ಬೇಕೆಂದರೆ ಇಲ್ಲಿ ಡೌನ್ಲೋಡ್ ಪಕ್ಕದಲ್ಲಿ ಕ್ಯಾಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ಕ್ವಾಲಿಟಿ ಸೆಟ್ ಮಾಡಿ. ಇಲ್ಲಿ ನಿಮ್ಮ ಕ್ಯಾಪ್ಷನ್ ತಯಾರಾಗಿದೆ. ಇಲ್ಲಿ ನಿಮ್ಮ ಕ್ಯಾಪ್ಷನ್ ಸ್ಟೈಲ್ ಅನ್ನು ಚೇಂಜ್ ಮಾಡಬಹುದು. ಆದರೆ ಇಲ್ಲಿ ಒಂದು ಸಮಸ್ಯೆ ಇದೆ. ಅದು ನೀವು ಈ ಎ ಐ ಇಂದ ಕ್ಯಾಪ್ಷನ್ಸ್ನ ಆಡ್ ಮಾಡಿದ್ದರೆ ಕಾಪಿರೈಟ್ ಬರುವ ಸಾಧ್ಯತೆ ಇದೆ. ಅದಕ್ಕೆ ನೀವು ಕ್ಯಾಪ್ಷನ್ಸ್ನ ಕ್ಯಾಪ್ ಕಟ್ ಅಥವಾ ಬೇರೆ ಎಡಿಟ್ ಆ್ಯಪ್ ಇಂದ ಕ್ಯಾಪ್ಷನ್ಸ್ನ ಆಡ್ ಮಾಡಿ. ಸೊ ಗೈಸ್, ಇದಾಯಿತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.